ತುಮಕೂರಿನ ಕಸಬಾ ಹೋಬಳಿಯ ಚೌಕನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ ಉದ್ಘಾಟನೆಯನ್ನ ಶಾಸಕರಾದ ಎಸ್ಆರ್ ಶ್ರೀನಿವಾಸ ನೆರವೇರಿಸಿದರು. ನಂತರ ಮಾತನಾಡಿದರು. ಸಮುದಾಯ ಭವನದ ಬದಲು Gubbi ಪಟ್ಟಣದಲ್ಲಿ ವಿದ್ಯಾರ್ಥಿ ನಿಲಯ ಮಾಡಿಸಿಕೊಂಡು ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಮಾಡಿಕೊಡಿ ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಮನೆ ಚೆನ್ನಾಗಿರುತ್ತೆ, ಅದರಲ್ಲಿ ನಾವು ವಾಸ ಮಾಡ್ತೀವಿ. ಆದ್ರೆ ನಾವು ಸರ್ಕಾರದ್ದು ಅಂತ ನಿರ್ಮಾಣ ಮಾಡಿದ್ರೆ ಅದರಲ್ಲಿ ಪ್ರಾಮಾಣಿಕತೆಯನ್ನು ಮೆರಿತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ. ನಾವೆಲ್ಲ ಈ ಸಾರ್ವಜನಿಕರಿಗೆ ಸೇವಕರಾಗಿ ಕೆಲಸ ಮಾಡ್ತಕ್ಕಂಥವ್ರು, ನಾವೆಲ್ಲರೂ ಕೂಡ ಅವರ ಅನುಕೂಲವನ್ನ ಶ್ರದ್ಧಾ ಭಕ್ತಿಯಿಂದ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ನೋಡಿ, ಇವತ್ತು ಇವನ್ ಬಿಲ್ಡಿಂಗ್ ಕಟ್ಟೋನೆ ನಾನು ಹೊಗಳ್ತಾ ಇದ್ದೀನಿ. ಅದೇ ಬಿಲ್ಡಿಂಗ್ ಇನ್ನು 3 ವರ್ಷಕ್ಕೆ ಸೋರ್ತಿದ್ರೆ ಎಂತ ಬಡ್ಡಿ ಮಗ ಇವನು, ದೋಸ್ ಮನೆ ಹಾಳು ಮಾಡಿ ಮಿಂಡ್ರು ಮುಡ್ಕೊಂಡಿರ್ಬೋದು, ಇಂಥ ಬಿಲ್ಡಿಂಗ್ ಕಟ್ತಾ ಇದ್ದಾನೆ ಅಂತ ಅಂತಿತ್ತು. ನಾವು ನೋಡಿ ಕಲಿಸ್ಕೊಳ್ಳೋದು ಇಷ್ಟೇ. ಸಾಹಿತ್ಯ ಹುಟ್ಟು ಸಾವಿನ ಮಧ್ಯೆ ನಾವು ಏನು ಕಲ್ಸ್ಕೊಂಡು ಹೋಗ್ಲಿಕ್ಕಾಗಲ್ಲ, ಏನು ತಾನಕ್ಕೆ ಹೋಗಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ. ಈ ಒಂದು ಎರಡು ಮಧ್ಯೆ ನಾವು ಏನ್ ಕೆಲಸ ಮಾಡ್ತೀವೋ ಅದೇ ನಮ್ಮ ಹೆಸರು ಅಜರಾಮರವಾಗಿ ನಿಲ್ತಕ್ಕಂಥದ್ದು. ನೋಡಿ, ನಾನು MLA ಇದ್ದೀನಿ, ಪ್ರಾಮಾಣಿಕವಾಗಿ ನಿಮ್ಗೆಲ್ಲ ಕೆಲಸ ಮಾಡಿದ್ರೆ, ಇಲ್ಲ ನೀವು ಹೇಳಿದ್ ಕೇಳಿದ್ರೆ, ನಿಮಗೆ ತೊಂದರೆ ಕೊಡ್ದಂಗಿದ್ರೆ, ನಿಮ್ಗೆ ನೋವಿಗೆ ಸಂಕಷ್ಟದಲ್ಲಿ ನಾನು ಭಾಗಿಯಾಗಿದ್ರೆ, ನಾನು ಸತ್ತಾಗ ಒಂದು ಹಾಡು ಹೇಳ್ಕೊಂಡ್ಬರ್ತೀನಿ, ನಮ್ಮ ಸಣ್ಣ ಸತ್ತೋಗ್ಬಿಟ್ಟ ಅಂತ. ನಾನು ಮಾಡಬಾರ್ದು ಮಾಡಿದ್ರೆ ಹೋಗ್ತಾ ಮಿಂಡ್ರು ಬಿಡ್ತಾರೆ, ಹೋಗ್ಲಿ ಬಿಡು ಅಂತೀರ. ಇಷ್ಟೇ ನಾವು ಗಳಿಸ್ತಕ್ಕಂಥದ್ದು, ಇನ್ನೇನು ನಾವು ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಕಾರಣಕ್ಕೆ ಯಾರಾದ್ರೂ ಇರ್ಬೋದು, ಯಾರು ಸಾರ್ವಜನಿಕ ರಂಗದಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಬರ್ತಾರೋ ಅವರು ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ಮಾಡಬೇಕಾಗುತ್ತೆ.
ಇನ್ನು ಕಾರ್ಯಕ್ರಮದಲ್ಲಿ ಚಲವಾದಿ ಮಹಾಸಭಾದ ಚಿತ್ರದುರ್ಗದ ಶ್ರೀ ಜಗದ್ಗುರು ಚಲವಾದಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರು ಆದ ಶ್ರೀ ಬಸವನಾಗಿದೇವ ಶರಣರು ದಿವ್ಯ ಸಾನ್ನಿಧ್ಯ ವಹಿಸಿದ್ರು.
ಈ ಕಾರ್ಯಕ್ರಮವನ್ನ ರಂಗೇರಿಸಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀಗಳು, ಚಲವಾದಿ ಸಮುದಾಯದ ಅಭಿವೃದ್ಧಿಗಾಗಿ ಹೊಸ ಸಾಫ್ಟ್ವೇರ್ ಬಿಡುಗಡೆ ಮಾಡಿದ್ದು, ಅದನ್ನು ಯುವಕರು ಬಳಕೆ ಮಾಡಿಕೊಂಡು ಉದ್ಯಮಶೀಲರಾಗಬೇಕು ಎಂದು ಸೂಚಿಸಿದರು.
ನಾವು ಮಾಡ್ತೇವೆ ಅನ್ನುವಂಥ ಒಂದು ಸತ್ಸಂಕಲ್ಪವನ್ನ ಹೊಂದಿದ್ದೇವೆ.
ರಂಗನಾಥ ಫೋನ್ ಮಾಡಿದ್ನ.
ಇದಕ್ಕೋಸ್ಕರ ಈ 134ನೇ ಅಂಬೇಡ್ಕರ್ ಜಯಂತಿಯಲ್ಲಿ ಒಂದು ಸಾಫ್ಟ್ವೇರ್ ಅನ್ನ, ಒಂದು SC ಅನ್ನೋ ಅಂತ, ಎಸ್ ಅಂದ್ರೆ ಹೌದು ಅಂತ, ಸಿ ಅಂದ್ರೆ ನೋಡು ಅಂತ, ಹೌದು ನೋಡು ಅನ್ನೋ ಅಂತ ಹಿನ್ನೆಲೆಯಲ್ಲಿ ನಾವು ಏನು ಅಷ್ಟು
ಫೋನ್ ಮಾಡಿದ್ದೆ, ಊರಿಗೆ ಬರ್ತೀನಿ, ಎಲ್ಲಿದ್ಯಾ ಅಂದ. ಆರ್ಡ್ರಿಗೆ ಹೋಗಿದ್ದೀನಿ ಅಂದೆ. ಮನೆಗೆ ಫೋನ್ ಮಾಡಿದ್ದೆ, ಆರ್ಡ್ರಿಗೆ ಹೋಗ್ಯಾನೆ ಅಂತ ಅಂದರು, ಅದಕ್ಕೆ ಮಾಡಿದೆ ಅಂದ. ಬರ್ತಾರಂತೆ. ಹಾಂ, ಬರ್ತಾರೋ ಮನೇಲಾರೋ ಗೊತ್ತಿಲ್ಲ ಅನ್ನುವಂಥ ಕೀಳಿರಿಮೆಯಲ್ಲಿ ಇದ್ವಿ. ಅದರಿಂದ ಹೊರಗೆ ಬರೋದಕ್ಕೋಸ್ಕರ ಈ ಒಂದು ಪ್ರೈವೇಟ್ ಲಿಮಿಟೆಡ್ ಸಾಫ್ಟ್ವೇರ್ ಅನ್ನ 14ನೇ ತಾರೀಕು ಮೈಸೂರಲ್ಲಿ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇನಾಗ್ರೇಷನ್ ಮಾಡಿ ಬಿಡುಗಡೆ ಮಾಡಿದ್ದೇವೆ. ನೀವೆಲ್ಲ ಆ ಮೊಬೈಲ್ ಅಲ್ಲಿ ಆ ಆಪ್ ಅನ್ನ ಒತ್ತಿದ್ರೆ ಡೌನ್ಲೋಡ್ ಮಾಡ್ಕೋಬೇಕಾದಂತ ವಿಚಾರ ಇದೆ.
ನಂತರ ಛಲವಾದಿ ರಾಜ್ಯಾಧ್ಯಕ್ಷರು ಆದ ವಾಣಿ ಕೆ ಶಿವರಾಮ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ಯುವಕರು ಮುಂದಾಗಬೇಕೆಂದು ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಛಲವಾದಿ ಮಹಾಸಭಾ ಅಧ್ಯಕ್ಷ ಟಿ ಈರಣ್ಣ, ಕಾರ್ಯದರ್ಶಿ ಟಿಆರ್ ನಾಗೇಶ್, ಖಜಾಂಚಿ ಮೈಕು ನಾಗರಾಜ್ ಹಾಗೂ ಸಮುದಾಯದ ಎಲ್ಲಾ ಮುಖಂಡರು, ಪದಾಧಿಕಾರಿಗಳು, ಗ್ರಾಮ ಪಂಚಾಯತ್ ಪ್ರತಿನಿಧಿಗಳು ಸೇರಿದಂತೆ ಚೌಕಿನಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.